ಬಂದು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವು ಸರ್ವ ಕಾರ್ಯಸು ಸರ್ವದ ಸರ್ವ ಕಾರ್ಯಸು ಸರ್ವದ ಎಂದು ಹೇಳುತ್ತಾ
ಬಂದು ಹೌದು ಹೇಳುತ್ತಾ
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ
ಆಹಾ ಯಾರಿಪ್ಪ ನನ್ನಪ್ಪ
ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಸೋಮನಾಥ ಲಿಂಗದಲ್ಲಿ ಸೋಮವಾರ ದಿನ ಉದಯಾಗಿ ಬಂದು ಈ ಜಗಕ್ಕೆ ಜಗದ್ಗುರುವಾಗಿ ಜ್ಯೋತಿಯನ್ನು ಬೆಳಗಿರ್ತಕ್ಕಂಥ ಯಾವ ನನ್ನಪ್ಪ ಜಗದಾದಿ ಜಗದ್ಗುರು ರೇವಣಸಿದ್ದೇಶ್ವರನ ಪಾದಕ್ಕಾದರೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಯಾವ ರೇವಣಸಿದ್ದೇಶ್ವರ ಶಿಷ್ಯನಾಗಿ ಚಂದನಗಿರಿಯಲ್ಲಿ ಹುಟ್ಟಿ ಮಂದನಗಿರಿಯಲ್ಲಿ ಬೆಳೆದು ಕ್ವಾನಾಸುರ ದೈತನ ಮರ್ದನ ಮಾಡಿ ಯಾವ ಗಾರುಡಿಗಿತ್ಯಾಗಿ ದೇವರು ಗಾಂಜಿಕೋರ ದೇವರು ಅಂತಕ್ಕಂಥ ಬಿರುದನ್ನು ಪಡೆದಿರ್ತಕ್ಕಂಥ ಯಾವ ನನ್ನಪ್ಪ ಬೀರದೇವರನ ಪಾದಕ್ಕಾದರೂ ಕೂಡ ಪಡಮಟ್ಟು.
ಹೌದು ಆಹಾ ಯಾರಿಪ್ಪ ಆಹಾ ಹೌದು ಸಲ್ಲಿಸಿ ಆಹಾ ಯಾರಿಪ್ಪ ಹೌದು ಆಹಾ ಯಾರಿಪ್ಪ ಹೌದು
ಅದೇ ರೀತಿ ಯಾವ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಕೌಜಲಗಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳೆದಿರ್ತಕ್ಕಂಥ ಎನ್ನ ಮ್ಯಾಯಿನ ಗುರುವಾಗಿರ್ತಕ್ಕಂಥ ನನ್ನಪ್ಪ ವಿಠ್ಠಲ ದೇವರ ಪಾದಕ್ಕಾದರೂ ಕೂಡ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಅದಕ್ಕೆ ಯಾವ ಇವತ್ತಿನ ದಿನ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಕ್ಷೇತ್ರ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಈ ಮಸಗುಪ್ಪಿ ಗ್ರಾಮದಲ್ಲಿ ಆ ತಂದಿನಾದ ಗಜಾನನದ ಉತ್ಸವದ ನಿಮಿತ್ತವಾಗಿ ಹೌದಲ್ಲ ಆ ಉತ್ಸವ ಅಷ್ಟ ಆಗಬಾರ್ದು, ಅದ್ರಾಗ ಜಾಗರಣೆ ಇಲ್ಲ ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡ ಎಲ್ಲ ನಮ್ಮ ಮಸಗುಪ್ಪಿ ಗ್ರಾಮದ ಆ ತೋಟದವರೆಲ್ಲರೂ ಸೇರಿಕೊಂಡು
ಆಹಾ ಯಾವ್ರಿಪ್ಪ ಹೌದು ಆಹಾ ಯಾರಿಪ್ಪ ಹೌದು ಸಲ್ಲಿಸಿ ಹಾ ಹೌದು ಆಹಾ ಯಾವ್ರಿಪ್ಪ ಹೌದು ಆಹಾ ಯಾವ್ರಿಪ್ಪ ಹೌದು ಹೌದು ಹಾ ಇಟ್ಕೊಂಡು ಹಾ ಬದ್ಲಾಕರ್ ತೋಟದವರೆಲ್ಲ ಸೇರಿಕೊಂಡು ಹೌದು ಹಾ
ಅದಕ್ಕೆ ಶಿವಶಕ್ತಿಯ ವಾಗ್ವಾದವನ್ನ ಕೂಡಿಸಿದ್ದಾಗ್ಯದ.
ಹೌದು ಹಾ ಹಾ ಕೂಡ್ಸ್ಯಾರ್ರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ನಾವೇನು ಅಷ್ಟೇನು ಬಲ್ಲವರಲ್ಲ, ಅಜ್ಞಾನಿ ಬಾಲಕರ.
ಹಾ ಹಾ ಸಣ್ಣ ಸಣ್ಣ ಹುಡುಗರ.
ಹೌದಲ್ಲ?
ಹೌದು.
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರೆ ಗಣೇಶೋತ್ಸವದ ನಿಮಿತ್ತವಾಗಿ ಒಂದು ದಿನ ಬಿಡಲ್ದಂಗ ಹಗಲಿ ರಾತ್ರಿ ಹಾಡಿಕೆ ಅದಾವು.
ಹಾ ಹಾ ಏನ್ ಮಾಡ್ಯಾರು? ಹಾ ಅದಾವಪ್ಪ.
ಹೌದಲ್ಲ?
ಹೌದು.
ಅದಕ್ಕ ದಿನ ಒಂದ್ ನೀರು ಕುಡ್ದು ನೆಗಡಿ ಬಂದಾವ್.
ಹಾ ನಗಡಿ ಬಂದವು, ಇನ್ನೊಂದು ತೊಡೆ ದಿನ ಹಾಡಿ ನಾವು ಸಾಯ್ತು.
ಹೌದಲ್ಲ?
ಹೌದು.
ಅದಕ್ಕ ಆ ಕುಳಿತಿರ್ತಕ್ಕಂಥ ದೈವದರಲ್ಲಿ ಕೇಳ್ಕೊಳ್ತಕ್ಕಂಥದ್ದು ಇಷ್ಟ ಐತಿ.
ಹಾ ಏನ್ರಿಪ್ಪ?
ಹೌದಲ್ಲ?
ಹೌದು.
ಯಾಕಂದ್ರೆ ಊಟದಕ್ಕಿಂತ ಉಬಾರ್ಲೆ ಸಂದಾರು.
ಹೌದು.
ಹೌದಲ್ಲ?
ಹಾ
ಆ ದಿನಂಪ್ರತಿ ಹಾಡಿ ಹಾಡಿ
ಹಾಡಿ ಹಾಡಿ ಏನಾಗೈತ್ರಿಪ್ಪ?
ಧ್ವನಿಯಲ್ಲಿ ಏರ್ಪೇರಾಗೈತಿ.
ಹೌದು ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ನಾವು ಮಾಡಿರ್ತಕ್ಕಂಥ ತಪ್ಪನ್ನ ಬದಿಗಿಟ್ಟು ಒಪ್ಪಣತಕ್ಕಂಥ ತಮ್ಮ ಅಂತಃಕರಣದಲ್ಲಿ ಸ್ವೀಕಾರ ಮಾಡಿಕೊಂಡು ಬೆಳಗಿನ 6 ಗಂಟೆ ತನಕ ಎರಡು ಮೇಳಕ್ಕೆ ಆಶೀರ್ವಾದ ಮಾಡ್ತಾರಂತಕ್ಕಂಥ ಆತ್ಮವಿಶ್ವಾಸನ ಕುಳಿತಿರ್ತಕ್ಕಂಥ ದೈದವರಲ್ಲಿ ಇಟ್ಕೊಂಡ ಹೌದಲ್ಲ?
ಹಾ ಹಾ ಮಾಡಿಕೊಂಡು ಹಾ ಇಟ್ಕೊಂಡು ಹೌದ್.
ಇನ್ನು ವಿಷಯಕ್ಕೆ ಬರೋನು.
ಹಾ ಹೌದಿಪ್ಪ.
ಹರದೇಶಿ ನಾಗೇಶಿ ಹಾಡಿಕೆ ಅಂತಂದ್ರೆ ಹೆಂಗಪ್ಪ ಅಂತ ಕೇರ, ಇದೊಂದು ಗಂಡ ಹೆಂಡತಿ ಜಗಳ ಇದ್ದಂಗಿದೆ.
ಹಾ ಹಾ ಹೆಂಗಿರ್ಬೇಕ್ರಿಪ್ಪ? ಹಾ ಹಾ ಗಂಡ ಹೆಂಡತಿ ಜಗಳ.
ಹೌದಲ್ಲ?
ಹೌದು.
ಗಂಡ ಹೆಂಡತಿ ಜಗಳ ಉಂಡು ಮನಗುತ್ತಕ್ಕ, ಹರದೇಶಿ ನಾಗೇಶಿ ಜಗಳ 6 ಗಂಟೆ ತನಕ.
ಹಾ ಹಾ 6 ಗಂಟೆ ಮಟ್ಟ. ಹೌದು.
ಹೌದಲ್ಲ?
ಹಾ.
ಅದಕ್ಕೆ ಹಿಂದೆ ಪೂರ್ವ ಕಾಲದಾಗ ಶಿವ ಮತ್ತು ಪಾರ್ವತಿ, ಬ್ರಹ್ಮ ವಿಷ್ಣು ಮಹೇಶ್ವರ, ಲಕ್ಷ್ಮೀ ಸರಸ್ವತಿ ಗೌರಿದೇವಿ
ಹಾ ಹಾ ಏನ್ ಮಾಡ್ಬೇರು?
ಯಾವ ರೀತಿ ಸಂಸಾರ ಮಾಡ್ಯಾರು?
ಹಾ.
ಈಗ ಭೂಮಿ ತಲೆ ಮ್ಯಾಲ ಹುಟ್ಟಿ ನರಮನವರಾಗಿರ್ತಕ್ಕಂಥವ್ರು ನಾವು ಯಾವ ರೀತಿಯ ಸಂಸಾರ ಮಾಡತ್ತೀವು ಅನ್ನತಕ್ಕಂಥದ್ದು ತಿಳ್ಕೊಂಡು ಅರಿತುಕೊಂಡು ಸಂಸಾರ ಮಾಡೋಕ್ಕೋಸ್ಕರವಾಗಿ ಗುರು ಹಿರಿಯರೆಲ್ಲರ ಅವರು ಮಾಡಿರ್ತಕ್ಕಂಥ ಸಂಸಾರನ್ನ ಹೇಳಾಕ ನಮ್ಮನ್ನ ಕರೆಸ್ಯಾರು.
ಹೌದು ಹೌದು. ಹಾ ಹಾ. ಹೌದು. ಹಾ ಹಾ ಕರ್ಸ್ಯಾರ್ರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ನಮ್ಮ ಜೋಡಿ ಹಾಡಾಕ್ ಬಂದಿರತಕ್ಕಂಥ ಕಲಾವಂತರು ಯಾರಪ್ಪ ಅಂತ ಕೇಳ, ಸುಣದೋಳಿ ಗ್ರಾಮದ ಲಕ್ಷ್ಮೀದೇವಿ ಗಾಯನ ಸಂಘ ಹೆಣ್ಣು ಹೆಚ್ಚು ಮಾಡಾಕ್ ಬಂದಾರು.
ಹಾ ಹಾ. ಬಂದಾರ ಬಂದಾರ.
ವಿಠ್ಠಲ ದೇವರ ಗಾಯನ ಸಂಘ ಸಾಕಿನ ಕೌಜಲಗಿ ಗ್ರಾಮದವ್ರು ನಾವು ಗಂಡ ಹೆಚ್ಚು ಮಾಡಾಕ್ ಬಂದೀವು.
ಹೌದು, ಅಪ್ಪನ ಹೆಚ್ಚು ಮಾಡಕ್ ನಾವು ಬಂದೀವು.
ಹೌದಲ್ಲ?
ಹೌದ್.
ಮೂಲ ಆದಿ ಕಾಲದಾಗ ಏನ ಪರಮಾತ್ಮ ಇದ್ದೋ ಏನ ಪಾರ್ವತಿ ಇದ್ದೋ, ಈ ಜಗತ್ತನ್ನತಕ್ಕಂಥದ್ದು ಪರಮಾತ್ಮನಿಂದ ಸೃಷ್ಟಿ ಆಗೈತೋ ಏನ ಪಾರ್ವತಿದಿಂದ ಸೃಷ್ಟಿ ಆಗೈತೋ?
ಹಾ. ಹೌದು.
ಗಂಡ ಮಕ್ಕಳು ಅನ್ನತಕ್ಕಂಥವ್ರ ಭೂಮಿ ತಲೆ ಮ್ಯಾಲ ಅಧಿಕಾರ ಗಂಡ ಮಕ್ಕಳಿಗೆ ಏನು ಹೆಚ್ಚಾಯ್ತು, ಏನ ಹೆಣ್ಣು ಮಕ್ಕಳಿಗೆ ಅಧಿಕಾರ ಹೆಚ್ಚಾಯ್ತು?
ಹಾ. ಹೌದು.
ಏನ ಗಂಡ ಮಕ್ಕಳು ಶ್ರೇಷ್ಠ ಅದಾರು, ಹೆಣ್ಣು ಮಕ್ಕಳು ಶ್ರೇಷ್ಠ ಅದಾರು?
ಹೌದು, ಏನು ಅಜ್ಜ ಶ್ರೇಷ್ಠ ಆಯಿ ಶ್ರೇಷ್ಠ?
ಗಂಡ ಶ್ರೇಷ್ಠ ಏನು ಹೆಂಡತಿ ಶ್ರೇಷ್ಠ ಅನ್ನತಕ್ಕಂಥ ವಾದ ವಾಕ್ವಾದ ನಡಿತೈತಿ.
ಹೌದು ಹುಲಿಯ. ಹಾ.
ಹೌದಲ್ಲ?
ಹೌದ್.
ಅದಕ್ಕೆ ಯಾಕಪ್ಪ ಅಂತ ಕೇಳ, ಬಡ್ಲಾಕಾರ ತೋಟ ಅಂದ್ರೆ ಹೆಂಗಪ್ಪ ಅಂತ ಕೇಳ, ಇದೊಂದು ಜ್ಞಾನದ ಸಮುದ್ರ ಇದ್ದಂಗಿದೆ.
ಹೆಂಗ್ರಿಪ್ಪ? ಹೌದು ಹೌದು ಇಲ್ಲ.
ಯಾಕಪ್ಪ ಅಂತ ಕೇಳ, ಹಿಂದೆ ಸಿದ್ದನಗೌಡ್ರ ಆಯ್ತು, ತಳಕಟ್ನಾಳ್ ಅವ್ವನ ಮಾಸ್ತರ್ ಆತು, ಕಪರಟ್ಟಿ ಅರ್ಜುನ್ ಮಾಸ್ತರ್ ಆತು, ನಮ್ಮ ಇಟ್ಟಲ್ ಮಾಸ್ತರ್ ಆತು.
ನಮ್ಮ ದೊಡ್ಡ ಹುಲಿ ಇಟ್ಟಲ್ಲ ಮಸ್ತರ್ ಬೆನ್ನಿ ತಂದ ಮಾರಕ್ಕ.
ಹಾ.
ಹೌದ ಇಲ್ಲ.
ಒಟ್ಟ ಯಾರ್ಯಾರ ಎಂತೆಂತ ಪಂಡಿತರ ಕಲಾವಂತರದಾರಲ್ಲ, ಎಲ್ಲಾರು ಇಲ್ಲಿ ಬಂದು ಹೋಗ್ಯಾರು.
ಹಾ. ಹೋಗ್ಯಾರಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ನಾವೇನು ಅಷ್ಟೇನು ಬಲ್ಲವರಲ್ಲ.
ಹಾ.
ಆ ಇವತ್ತಿನ ದಿನ ಗುರು ಎಷ್ಟು ವಿದ್ಯೆ ಕೊಟ್ಟಾನ್ಲ ಅಷ್ಟ ಪ್ರತಿಪಾದನೆ ಮಾಡ್ತೀವಿ ಅನ್ನತಕ್ಕಂಥ ಮಾತನ್ನ ಹೇಳಿ ಸರಜೋಡಿ ಕಲಾವಂತರು ಒಂದು ಮಾತು ಹೇಳಿರು.
ಹೌದ್. ಹಾ. ಹೌದ್. ಹೇಳಿ. ಏನ್ ಹೇಳಾರ್ರಿಪ್ಪ?
ಒಟ್ಟ ಸುಣದೋಳಿ ಅವರಿಗೆ ಕೌಜಲಗಿ ಅವರಿಗೆ ಹಾಡ್ಕಿ ಅಂತಂದ್ರ ಹಾವಿಗೆ ಮುಂಗಲಿಗೆ ಬಿದ್ದಂಗ ಅಂತಂದ್ರ ಅವ್ರು.
ಹೆಂಗ್ ನಡಿಬೇಕು? ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇಲ್ಲಿ ಬರ್ದವಾಗಿರ್ಬೇಕು, ಅಲ್ಲಿ ಮ್ಯಾಲ ನೋಡ್ತಿರ್ಬೇಕು.
ಹೌದಲ್ಲ? ಹಾ.
ಹೌದು.
ಹಾವಿಗೆ ಮುಂಗಲಿಗೆ ಬಿದ್ದಂಗ ಅನ್ನತಕ್ಕಂಥ ಮಾತನ್ನ ಹೇಳ್ಯಾರು.
ಹಾ ಹೇಳ್ಯಾರು.
ಮತ್ತ ನಡಕ ಕಮಿಟಿ ಅವ್ರ ಇರ್ಲಿಲ್ಲ ಅಂತಂದ್ರ ಜಗಳ ಚಾಲು ಅಂತಾರ ಅವ್ರ.
ಹಾ ಹಾ ಜಗಳ ಚಾಲು. ಇವ್ರು ಮುದುಕ್ಯಾರ ಬಿಟ್ಟಿವ ನಾವು.
ಯಾಕೆ ಮೇ ಹುರು ಹುರು ಅನ್ನತೈತೇನ ಜಗಳ ಆಡಕ?
ತಗೋಲ್ಲ ಒಂದ್ ಒಣಕಿ.
ಹಾ.
ಹಾ.
ಹೌದಲ್ಲ?
ಎಲ್ಲಾರು ಮುದುಕ್ಯಾರ ಬಂದಾರ ನೋಡವ್ರು.
ಅದಕ್ಕ ಇಲ್ಲಿ ಜಗಳಾಡಿ ಗದ್ದಲ ಇಡಿಸುವಂತ ವ್ಯವಹಾರ ಇಲ್ಲ.
ಹಾ. ಇಲ್ಲ ಇಲ್ಲ.
ಹೌದಲ್ಲ?
ಹೌದಾ?
ಪುರಾಣದಾಗ ಏನ್ ಜ್ಞಾನ ಐತ್ಲ್ಯಾ, ಜ್ಞಾನದ ಜಗಳ ಮಾಡೋಣ ಇವತ್ತಿನ ದಿನ.
ಹಾ. ಹೌದು ಹೌದು, ಧ್ಯಾನ ಜಗಳ.
ಹೌದಲ್ಲ?
ಹೌದು.
ಆ ಜಗಳ ಮಾಡಿ ಮಾಡಿ ತಲ್ಯಾನ್ ಕೂಲ್ ಒಂದೊಂದ ಬೆಳಗಾಗತ್ತಾವ ಮತ್ತೀಗ ನಮ್ಮನು.
ಹಾ ಹಾ ಕಲರ್ ಹೋಗ್ಯಾವ ಕಲರ್.
ಹೌದಲ್ಲ?
ಹೌದು.
ಏನು ಬಿಡುನು ಆ ಮಾಂಡ ಜಗಳ.
ಹಾ.
ಹೌದಲ್ಲ?
ಹೌದ್.
ಇವತ್ತು ಜ್ಞಾನದಾಗ ನಿಮ್ಮದೆಷ್ಟು ಶಕ್ತಿ ಐತಿ, ನಿಮ್ಮದೆಷ್ಟು ಕೆಪಾಸಿಟಿ ಐತ್ಲ್ಯಾ, ನೀವು ತುರ್ಕೊಂಡ್ ಹೋಗ್ರಿ.
ಹಡ ಹಡ. ಹೌದು.
ಇವತ್ತು 18 ಪುರಾಣದಾಗ ನಂದೆಷ್ಟು ಕೆಪಾಸಿಟಿ ಐತಿ, ನಂದೆಷ್ಟು ಜ್ಞಾನ ಐತ್ಲ್ಯಾ, ನಾ ತುರ್ಕೊಂಡ್ ಹೊಕ್ಕಣ.
ಹೌದಾ ಹುಲಿಯ?
ಹೌದಲ್ಲ?
ಹಾ.
ಅದಕ್ಕ ಎಲ್ಲಾ ಬಲ್ಲವರು ಬಾಳ ಇಲ್ಲ, ಬಲ್ಲವರು ಬಾಳ ಇಲ್ಲ.
ಹೌದ್. ಹಾ. ಹೌದು.
ಹೌದಲ್ಲ?
ಹಾ.
ಬಲ್ಲವ್ರಿದ್ರು ಕೂಡ ಬಲವಿಲ್ಲ ಅಂದಾರ ಹಿರಿಯರ.
ಎಂದಾರಿಪ್ಪ?
ಹೌದಲ್ಲ?
ಹೌದ್.
ಅದಕ್ಕ ಮಾಂಡ ಜಗಳ ಏನಿಲ್ಲ, ಜ್ಞಾನದ ಜಗಳ ಇವತ್ತಿನ ದಿನ ಆಕೈತೆ ಅಂತಕ್ಕಂಥ ಮಾತನ್ನ ಹೇಳಿ ಬಾಳ ಮಾತಾಡಿ ದೇವಕ್ಕೆ ಆಗ್ತಕ್ಕಂಥ ಮಾತಿಲ್ಲ.
ಇಲ್ಲ ಇಲ್ಲ. ಹೇಳಿ. ಇಲ್ಲ ಇಲ್ಲ.
ಐದೈದೇ ನಿಮಿಷ ಹಾಡಿ ಹೋಗಬೇಡ್ರಿ, ಒಂದ್ ಅರ್ಧ ತಾಸಾರ ಹಾಡ್ರಿ.
ಹಾ. ಅಜ್ಜ ತಿಳಿವಾತ ಹೇಳಣ ಅವ್ರಿಗೆ.
ಹೌದಲ್ಲ?
ಹಾ.
ಅದಕ್ಕೆ ಹಿಂಗೈತಿ.
ಹೌದ್.
ಮುಂದೆ ಸರ್ಜೋಡಿ ಕಲಾವಂತರ ಹೆಂಗ ಬರ್ತಾರ ಏನ್ ಮಾಡ್ತಾರ ನೋಡ್ಕೊಂಡ್ ಕುಸ್ತಿ ಹಿಡ್ನು ಅಂದ ತೆಳಗ್ ಕುದ್ದೈಕ್ ಒಬ್ಬ ಹುಡುಗಿ.
ಹಾ. ಕುಸ್ತಿಯಾಗ ಹಿಡ್ತಾ ಕೈ ಕೊಡತ್ತ ನೋಡು, ಜಗ್ ತಗೊಂಡು ಡಬ್ಬ್ಯಾಗ.
ಹೌದಲ್ಲ?
ಹೌದು.
ಅದಕ್ಕ ಹೆಂಗ ಕುಸ್ತಿ ಹಿಡಿತಾಳು ಏನ್ ಮಾಡ್ತಾಳು ನೋಡುನು, ನೋಡಿ ಹೋರಿ ಜಗ್ಗಿ ಬಿಡುನು.
ಹಾ. ಹೌದು ಹೌದಪ್ಪ.
ಹೌದಲ್ಲ?
ಹೌದ್.
ಅದಕ್ಕೆ ಬಹಳ ಮಾತಾಡಿ ದೇವಕ್ಕೆ ಆಗ್ತಕ್ಕಂಥ ಮಾತಿಲ್ಲ.
ಇಲ್ಲ ಇಲ್ಲ.
ಯಥಾ ಪ್ರಕಾರ ಐದ್ ನೋಡಿ ಭಕ್ತಿ ಹಾಡ ಹಾಡಿ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಹೋಕೈತಿ.
ಹಾ. ಕೊಟ್ಟು ಬಿಡಪ್ಪ ಮೈಕ್ ಹೋಗ್ಲತ್.
ಮುಂದೆ ಬಂದ ಕಮಿಟಿ ಹಿರಿಯರಾತು ಸರ್ಜೋಡಿ ಕಲಾವಂತರಾತು ಏನ್ ಹಾಡ್ತಾರ ಏನ್ ಮಾತಾಡ್ತಾರ ನೋಡುನು, ನೋಡಿ ಗಾಡಿ ಬಿಡುನು.
ಹಾ. ಹೌದು ಹೌದ್ರಿಪ್ಪ. ಓರ. ಹಾ, ಅದಾವ.